news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಸುದ್ದಿ. ಕೊರಟಗೆರೆ breaking news. ಪಟ್ಟಣದ ಪ್ರತಿ ದೇವಸ್ಥಾನಗಳಲ್ಲಿ ಬೆಳಗ್ಗಿನಿಂದ ಸಂಜೆಯವರೆಗೂ ಹೋಮ ಹವನಗಳನ್ನ ಮಾಡುತ್ತಾ ಭಜನೆಯಲ್ಲಿ ಮುಳುಗಿದ ಭಕ್ತರ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಭವ್ಯ ಭಾರತಕ್ಕೆ ಸಾಕ್ಷಿಯಾದ 500 ವರ್ಷಗಳ ಹಿಂದೂ ಧರ್ಮದ ಕನಸಾಗಿದ್ದ ಅಯೋಧ್ಯೆಯ ರಾಮಮಂದಿರ ಇಂದು ನನಸಾಗಿ ದೇಶದಲ್ಲಿ ಸಂಭ್ರಮ ಆಚರಿಸುತ್ತಿರುವ ಜನಸ್ತೋಮ. ದೇಶದೆಲ್ಲೆಡೆ ಮೊಳಗಿದ ರಾಮನಾಮ ಜಪ. ಕೊರಟಗೆರೆ ಪಟ್ಟಣದ ಪ್ರತಿ ಗಲ್ಲಿ ಗಲ್ಲಿಗಳಲ್ಲಿ, ಮನೆ ಮನೆಯಲ್ಲೂ ರಾಮನ ಪ್ರತಿಷ್ಠಾಪನೆ. ಪಟ್ಟಣದ ಪ್ರತಿ ದೇವಸ್ಥಾನದಲ್ಲಿ ಬೆಳಗ್ಗಿನಿಂದ ಸಂಜೆಯವರೆಗೂ ಹೋಮ ಹವನಗಳನ್ನ ಮಾಡುತ್ತಾ ಭಜನೆಯಲ್ಲಿ ಮುಳುಗಿದ ಭಕ್ತರು. ಊರಿನ ತುಂಬಾ ಹಬ್ಬದ ವಾತಾವರಣ, ಭಕ್ತರ ಮನಸ್ಸಿನಲ್ಲಿ ಸಂತೋಷದ ಸಡಗರ ಸಂಭ್ರಮ. ಕೊರಟಗೆರೆಯ ಪಟ್ಟಣದ ಕನ್ನಿಕಾ ಪರಮೇಶ್ವರಿ ಸಮುದಾಯ ಭವನದಲ್ಲಿ ಹಾಗೆಯೇ ಪಟ್ಟಣದ HSR ಸರ್ಕಲ್ನಲ್ಲಿ ಮತ್ತು KSRTC ಮುಂಭಾಗದಲ್ಲಿ ರಾಮನ ಭಾವಚಿತ್ರಗಳಿಗೆ ವಿಶೇಷ ಹೂವಿನ ಅಲಂಕಾರವನ್ನ ಮಾಡಿ ಹಬ್ಬವನ್ನ ಆಚರಿಸಿದ ಭಕ್ತಾದಿಗಳು. ಬಣ್ಣದ ಪೆನ್ಸಿಲ್ಗಳನ್ನ ಬಳಸಿ ಲಕ್ಷ ಅಕ್ಷರದಲ್ಲಿ ರಾಮನ ಹೆಸರಿನಲ್ಲಿ ಮೂಡಿಬಂದ ಅಯೋಧ್ಯೆ ಹಾಗೂ ಶ್ರೀರಾಮನ ಭಾವಚಿತ್ರ. ಊರಿನ ತುಂಬೆಲ್ಲ ಹಬ್ಬದ ವಾತಾವರಣ. ಎಲ್ಲಿ ನೋಡಿದ್ರೂ ಪ್ರಸಾದದ ರೂಪದಲ್ಲಿ ವಿಧ ವಿಧವಾದ ಸಿಹಿ ತಿಂಡಿಗಳು ಹಾಗೂ ಊಟ ಉಪಚಾರಗಳು. ಐತಿಹಾಸಿಕ ಕ್ಷಣವನ್ನ ಕಣ್ತುಂಬಿಕೊಂಡ ಭಕ್ತ ಸಾಗರ. ಸಿದ್ದರ ಬೆಟ್ಟದ ಮಠದಲ್ಲೂ ಮುಳುಗಿದ ರಾಮನಾಮ ಜಪ. ಕೊರಟಗೆರೆ ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿರುವ ಸಸ್ಯಕಾಶಿ ಎಂದೇ ಪ್ರಸಿದ್ಧವಾಗಿರುವ ಸಿದ್ದರ ಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿರವರ ಸಮ್ಮುಖದಲ್ಲಿ ಶ್ರೀ ವೀರಭದ್ರ ಸ್ವಾಮೀಜಿ ಹಾಗೂ ಮಠದ ವಿದ್ಯಾರ್ಥಿಗಳು ಮಠದ ಆವರಣದಲ್ಲಿ ರಾಮನನ್ನ ಪ್ರತಿಷ್ಠಾಪಿಸಿದ್ರು. ಮಠದಲ್ಲಿರುವ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯ ಮುಖೇನ ಶ್ರೀರಾಮನ ಪೂಜೆಯನ್ನ ನೆರವೇರಿಸಿದ್ದಾರೆ. news karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಭವ್ಯ ಭಾರತ ದೇಶದಲ್ಲಿ ಇಂದು ಭಾರತ ದೇಶದ ಹಿಂದೂಗಳೆಲ್ಲ ಇಡೀ ಪ್ರಪಂಚದಲ್ಲಿ ದೇಶ ವಿದೇಶಗಳಲ್ಲಿ ಹಿಂದೂಗಳು ನೆಲೆಸಿದ್ದಾರೆ. ಆ ಹಿಂದೂಗಳೆಲ್ಲರಿಗೂ ಸಹ ಇವತ್ತು ಒಂದು ಸಂತೋಷವಾದಂಥ ವಿಚಾರ ಏನು, ಅಯೋಧ್ಯೆಯಲ್ಲಿ ಶ್ರೀರಾಮರ ಪ್ರತಿಮೆ ಪುನರ್ ಪ್ರತಿಷ್ಠಾಪನೆ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಹಿಂದೂಗಳಿಗೂ ಸಹ ಸಂತೋಷವಾದಂಥ ವಿಚಾರ ಇದು. ಸುಮಾರು 500 ವರ್ಷಗಳ ಹಿಂದೆ ಶ್ರೀರಾಮನ ಒಂದು ದೇವಸ್ಥಾನ ಅಲ್ಲಿತ್ತು. ಆದರೆ ಏನು ಧರ್ಮ ಧರ್ಮಗಳ ನಡುವೆ ಏನು ಒಡಕನ್ನು ಉಂಟಾಗಿ ಮತ್ತು ಕೋರ್ಟು ಮೆಟ್ಟಲುಗಳನ್ನು ಏರಿ ಆ ಒಂದು ಈ ವಿವಾದ ಅಂತ್ಯ ಕಂಡು ಇಂದು ರಾಮನ ಒಂದು ಭೂಮಿಯಲ್ಲಿಯೇ ರಾಮನ ಪ್ರತಿಷ್ಠಾಪನೆ ಆಗ್ತಾ ಇದ್ರೆ, ಆ ಹಿನ್ನೆಲೆಯಲ್ಲಿ ಇವತ್ತು ಕೊರಟಗೆರೆ ನಗರದಲ್ಲೂ ಸಹ ನಮ್ಮೆಲ್ಲ ಸ್ನೇಹಿತರು, ಅಂದರೆ ವಿಶೇಷವಾಗಿ ಜೈ ಹಿಂದೂ ಬಜರಂಗಿ ಸೇನಾ ಟ್ರಸ್ಟ್ ಹಾಗೂ ಬಸ್ ಸ್ಟ್ಯಾಂಡ್ ಗೆಳೆಯರ ಬಳಗ, ಎಲ್ಲ ನಮ್ಮ ಬಸ್ ಏಜೆಂಟ್ರುಗಳು, ಆಟೋ ಚಾಲಕರು ಎಲ್ಲರೂ ಸೇರಿ ಈ ಒಂದು ವಿಶೇಷವಾದಂಥ ಒಂದು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದು ನೈಜ ಹಿಂದೂಗಳ ಒಂದು ಜಾತಿಯಾಗಿ ಸೀಮಿತವಾಗಿರ್ತಕ್ಕಂಥದ್ದಲ್ಲ, ಎಲ್ಲ ಧರ್ಮದವರು, ಎಲ್ಲ ಪಕ್ಷದವರು ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ವಿ. ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಮಾತಾಡಿ.
ಕೊರಟಗೆರೆಯ ಶ್ರೀಮದ್ ಕನಿಕಾ ಪರಮೇಶ್ವರ ದೇವಸ್ಥಾನದಲ್ಲಿ ಪ್ರಭು ಶ್ರೀರಾಮ ಮಂದಿರದ ಉದ್ಘಾಟನೆ ಪ್ರಯುಕ್ತ ಶ್ರೀಮದ್ ಕನಿಕಾ ಪರಮೇಶ್ವರ ದೇವಸ್ಥಾನದಲ್ಲಿ ಬೆಳಗ್ಗೆ ಶ್ರೀ ರಾಮತಾರಕ ಹೋಮ ಮತ್ತು ಸಂಜೆ ಶ್ರೀ ಸೀತಾರಾಮ ಕಲ್ಯಾಣೋತ್ಸವ ಕಾರ್ಯಕ್ರಮ, ಸಂಜೆ ದೀಪೋತ್ಸವ, ಪ್ರಾಕಾರೋತ್ಸವ, ಭಜನೆ, ವಿಷ್ಣು ಸಹಸ್ರನಾಮ ಈ ಒಂದು ಕಾರ್ಯಕ್ರಮ ನಮ್ಮ MJ ಜ್ಯುವೆಲರ್ಸ್ನ ಮಾಲೀಕರಾದ MJ Sudhir ಮತ್ತು ಅವರ ಸ್ನೇಹಿತರಿಂದ ಒಂದು ಕಲ್ಯಾಣೋತ್ಸವ ಕಾರ್ಯಕ್ರಮ, ರಾಮತಾರಕ ಹೋಮ ಗುಪ್ತಾ ಜ್ಯುವೆಲರ್ಸ್ ಮಾಲೀಕರಾದ KK Naveen Kumar ಅವರ ಒಂದು ಕುಟುಂಬ ವರ್ಗದಿಂದ, ಈ ಒಂದು ವರ್ಗದಿಂದ ಎಲ್ಲ ಸಮಾಜಕ್ಕೆ ಒಂದು ಒಳ್ಳೆಯದಾಗಲಿ, ಲೋಕ ಕಲ್ಯಾಣ ಆಗಲಿ ಅಂತ ಹೇಳಿ ಈ ಒಂದು ದಿನ 500 ವರ್ಷಗಳ ಒಂದು ಕ್ಷಣ ಇವತ್ತು ನಮಗೆ ಈಡೇರಿದೆ. ಈ ಒಂದು ಶುಭ ಸಂದರ್ಭದಲ್ಲಿ ಲೋಕ ಕಲ್ಯಾಣವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸುತ್ತಾ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮತ್ತು ಈ ಒಂದು ರಾಮೋತ್ಸವ ಕಾರ್ಯಕ್ರಮನ ಶ್ರೀ ಸಾರ್ವಜನಿಕ ರಾಮೋತ್ಸವ ಕಾರ್ಯಕ್ರಮ ಅಂತ ಬಿಂಬಿಸುತ್ತಾ ಪ್ರತಿಯೊಬ್ಬರಿಗೂ ಕೂಡ ಪ್ರಸಾದ ವಿತರಣೆ ಕಾರ್ಯಕ್ರಮ ಮಾಡಬೇಕು, ಪ್ರಸಾದ ವಿತರಣೆ ಮತ್ತು ಪೂಜೆನ ಸ್ವೀಕರಿಸಬೇಕು ಎಲ್ಲರೂ ಅಂತ ಹೇಳಿ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.
ಎಲ್ರಿಗೂ ನಮಸ್ಕಾರ. ಇಂದು ಅಯೋಧ್ಯೆಯಲ್ಲಿ ಶ್ರೀರಾಮರ ಮಂದಿರ ಲೋಕಾರ್ಪಣೆಯಾಗಿದೆ. ಶ್ರೀರಾಮರಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಇಡೀ ಎಲ್ಲರೂ ಕೋಟ್ಯಾಂತರ ಹಿಂದೂಗಳು, ಅದೇ ರೀತಿಯಾಗಿ ಕೋಟ್ಯಾಂತರ ರಾಮಭಕ್ತರು ಎಲ್ಲವನ್ನು ಅದನ್ನು ಸಂತೋಷವಾಗಿ ಸ್ವೀಕರಿಸಿದ್ದಾರೆ. ಅದರ ಪರಿಣಾಮವಾಗಿ ನಾವು ಇವತ್ತು ಕೊರಟಗೆರೆಯ ಏನು ಬಸ್ ಸ್ಟ್ಯಾಂಡ್ ಗೆಳೆಯರ ಬಳಗ, ಅದೇ ರೀತಿಯಾಗಿ ಜೈ ಬಜರಂಗಿ ಸೇವಾ ಟ್ರಸ್ಟ್, ಈ ಇಬ್ಬರು ಸೇರಿ ಇವತ್ತೊಂದು ನಿಜವಾಗಿ ಶ್ರೀರಾಮರನ್ನು ನಾವು ಪೂಜೆನ ಇಲ್ಲಿ ಆಚರಿಸಿದ್ದೀವಿ. ಅದೇ ರೀತಿಯಾಗಿ ನಾವು ಎಲ್ಲರಿಗೂ ಒಂದು ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಂಚ್ಕೊಂಡಿದ್ದೀವಿ. ಇದು ಕೇವಲ ಒಂದು ಶ್ರೀರಾಮ ಅನ್ನೋದು ಒಂದು ಧರ್ಮಕ್ಕೆ ಅವರು ಸೀಮಿತ ಅಲ್ಲ. ಅವರ ಆದರ್ಶಗಳನ್ನು ಮಹರ್ಷಿ ವಾಲ್ಮೀಕಿರವರು ಇಡೀ ಪ್ರಪಂಚಕ್ಕೆ ಶ್ರೀರಾಮ ಅಂದರೆ ಏನು, ರಾಮರಾಜ್ಯ, ನಿಜವಾದ ರಾಮರಾಜ್ಯ ಏನು ಅಂದರೆ ಎಲ್ಲ ಧರ್ಮೀಯರು, ಎಲ್ಲ ಜನಾಂಗದವರು ನೆಮ್ಮದಿಯಾಗಿ, ಶಾಂತಿಯಾಗಿ, ಯಾವುದೇ ಕಳ್ಳತನ, ಸುಳಿಗೆ, ಮೋಸಗಳಿಲ್ದಲೆ ಅದನ್ನು ಇರಬೇಕು ಅನ್ನೋದು ನಿಜವಾದ ರಾಮರಾಜ್ಯದ ಕನಸು, ವಾಲ್ಮೀಕಿರವರು ಬರೆದಂಥ ಕನಸು. ಅದನ್ನು ನಾವು ಭಾರತದಲ್ಲಿ ಕಾಣಬೇಕು. ಯಾವುದೇ ರೀತಿಯಾದ ಕೋಮು ಸೌಹಾರ್ದ ಯಾವುದೂ ಇಲ್ಲ. ಶ್ರೀರಾಮರು ಎಲ್ಲಿ ಹುಟ್ಟಿದಾರೋ ಅಲ್ಲಿ ನೆಲೆಸಿದ್ದಾರೆ. ಅದೇ ರೀತಿಯಾಗಿ ಎಲ್ಲರೂ ಸಹ ಇದನ್ನು ಶ್ರೀರಾಮನವನ್ನು ಇರಬೇಕು. ಶ್ರೀರಾಮರ ಕೇವಲ ಒಂದು ಧರ್ಮ ಅಲ್ಲ ಆದರ್ಶ. ಅದೇ ರೀತಿಯಾಗಿ ನಾವು ಇದರಲ್ಲಿ ಯಾವುದೇ ಥರದ ಕೋಮುಗೆ ಧಕ್ಕೆಗಳನ್ನು ತಂದ ಯಾವುದೇ ಸಹ ಒಂದು ಸಂಘ ಪರಿವಾರ ಸಹ ಇಲ್ಲ. ಅದೇ ರೀತಿಯಾಗಿ ಡೋಂಗಿ ಜಾತ್ಯತೀತಗಳು ಇಲ್ಲ. ನಾವು ನಿಜವಾದ ಶ್ರೀರಾಮ ಭಕ್ತರು, ನಿಜವಾದ ಶ್ರೀರಾಮ ಆದರ್ಶಗಳನ್ನ ಪಾಲಿಸುವಂಥ ಎಲ್ಲ ಭಕ್ತರು ಒಗ್ಗಟ್ಟಾಗಿ ಏನು ನಮ್ಮ ಕೊರಟಗೆರೆಯ ಬಸ್ ಏಜೆಂಟ್ರುಗಳು, ಅದೇ ರೀತಿಯಾಗಿ ಅಂಗಡಿ ಮಾಲೀಕರು, ಆಟೋದವರು ಹಾಗೂ ನಮ್ಮ ಟ್ಯಾಂಕ್ ಏನು ಮತ್ತು ಮಾಲೀಕರು, ಇವರೆಲ್ಲ ಸೇರ್ಕೊಂಡಿದ್ದೀವಿ. ಎಲ್ಲರೂ ಒಟ್ಟಾಗಿ ಮಾಡೋದ್ರಿಂದ ಇವತ್ತು ಅದ್ಭುತವಾಗಿ ಏನಿದೆ, ಸಮಸ್ತ ಜನರು ನಮ್ಮೊಂದಿಗೆ ಸಾವಿರಾರು ಜನರು ಪ್ರಸಾದನ ಸ್ವೀಕರಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಜೈ ಶ್ರೀರಾಮ್, ಜೈ ವಾಲ್ಮೀಕಿ, ಜೈ ಹನುಮಾನ್.
ಈ ದಿನ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದ್ದು, ಇದು ನಮ್ಮೆಲ್ಲರ ಒಂದು 500 ವರ್ಷದ ಕನಸಾಗಿತ್ತು. ಈ ದಿನ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಆ ಕನಸನ್ನು ನನಸು ಮಾಡಲು ಮುಂದೆ ನಿಂತಿದ್ದಾರೆ.
ಇವತ್ತಿನ ದಿನ ಏನು ಅಖಂಡ ಭಾರತ ಶ್ರೀ ರಾಮಚಂದ್ರ ಪ್ರಭು ಇತಿಹಾಸ ಪ್ರಸಿದ್ಧ 500 ವರ್ಷಗಳ ಇತಿಹಾಸ ಇರುವಂಥ ಶ್ರೀ ರಾಮಚಂದ್ರ ಪ್ರಭುವಿನ ಇವತ್ತು ಅಯೋಧ್ಯೆಯಲ್ಲಿ ಏನು ಲೋಕಾರ್ಪಣೆಗೊಳ್ತಾ ಇದೆ ಶ್ರೀರಾಮಲಲ್ಲ ಅನ್ನೋ ಒಂದು ಮೂರ್ತಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದ ಮೈಸೂರಿನ ಜಿಲ್ಲೆಯ ಒಂದು ಕಲ್ಲು ಇವತ್ತು ಶಿಲೆಯಾಗಿ ಅಯೋಧ್ಯೆಯಲ್ಲಿ ಸೇರುತ್ತೆ ಅಂದರೆ ನಿಜವಾಗ್ಲೂ ಅದರಲ್ಲಿ ಹೆಚ್ಚಿನ ನಮ್ಮ ಕರ್ನಾಟಕ ಜನತೆಗೆ ಒಳ್ಳೆಯ ಶುಭ ಸಂದರ್ಭ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಈ ಒಂದು ಇತಿಹಾಸ ಪ್ರಸಿದ್ಧ ಶ್ರೀರಾಮಚಂದ್ರರ ಇವತ್ತು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಗೊಳ್ತಾ ಇರೋದು ಇಡೀ ಅಖಂಡ ಭಾರತದ ನಮ್ಮ ಹಿಂದೂ ಸಾಮ್ರಾಟ್ ಏನು ಮರ್ಯಾದ ಪುರುಷ ರಾಮನ ಒಂದು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇರೋದು ನಿಜವಾಗ್ಲೂ ಸಂತೋಷ ಸುದ್ದಿ. ಆ ಒಂದು ಅಂಗವಾಗಿ ಇವತ್ತು ನಮ್ಮ ಕೊರಟಗೆರೆಯಲ್ಲಿ ಎಲ್ಲ ಹಿಂದೂ ಭಕ್ತಾದಿಗಳಿಂದ, ಎಲ್ಲ ಸೇವಾದಿಗಳಿಂದ ಸೇರಿ ಇವತ್ತು ಏನು ವಿಶೇಷವಾಗಿ ನಮ್ಮ ರಾಘವೇಂದ್ರ ಹೋಟ್ಲ್ ಮಾಲೀಕರ ರಂಗಪ್ಪನವರ ನೇತೃತ್ವದಲ್ಲಿ ನಮ್ಮ ಪ್ರದೀಪ್ ಅವರ ಎಲ್ಲ ಸ್ನೇಹಿತರು ಸಂಘಟಕರು ಸೇರಿ ನಮ್ಮ ಗಣೇಶ್ ಅವರು ಎಲ್ಲರೂ ಸೇರಿ ಇವತ್ತು ವಿಶೇಷವಾಗಿ ನಮ್ಮ ರಾಮಚಂದ್ರ ಪ್ರಭುಗೆ ಹೆಸರುವಾಸಿಯಾಗಿರುವಂಥ ಮೇನು ಅದಕ್ಕೆ ಶ್ರೀರಾಮನಿಗೆ ಪ್ರಿಯವಾದಂಥ ಹೆಸರುಬೇಳೆ, ಪಾನಕ, ಕೇಸರಿ ಬಾತು, ಮೊಸರನ್ನ, ಟೊಮೆಟೊ ಬಾತು, ಪೊಂಗಲ್ಲು ಎಲ್ಲರೂ ಬಗೆ ಬಗೆಯ ಒಂದು ಸಿಹಿ ತಿಂಡಿಗಳನ್ನ ಇವತ್ತು ಭಕ್ತಾದಿಗಳಿಗೆ ವಿತರಿಸಬೇಕು ಅಂತ ಎಲ್ಲ ಒಂದು ಒಗ್ಗೂಟಿಂದ ನೆರವೇರಿಸಬೇಕು ಅಂತೇಳಿ.
ನನ್ನ ಹೆಸರು ನವ್ಯ ಮಿಥುನ್ ಅಂದ್ಬಿಟ್ಟು, ನಾನು ಶ್ರೀನಿವಾಸ ಸ್ಟೋರ್ಸ್ ಸೊಸೆ. ನಾನು ಕೊರಟಗೆರೆಯಲ್ಲಿ ಇರುವಂಥದ್ದು. ಇದು ನಾನು ರಾಮ ಮತ್ತೆ ಅಯೋಧ್ಯೆ ಚಿತ್ರ ಬರ್ದಿದ್ದೀನಿ. ರಾಮ ಅಂತ ಕನ್ನಡ ಅಕ್ಷರದಲ್ಲೇ ಇಡೀ ಅಯೋಧ್ಯೆ ಹಾಗೂ ರಾಮನ ಚಿತ್ರ ಬರ್ದಿದ್ದೀನಿ. ಕಣ್ಣಿನ ಉಬ್ಬಿರ್ಬೋದು, ಬಾಣ, ಬಿಲ್ಲು, ಹಾಗೆ ರಾಮಂದು ಕಿರೀಟ, ಅಯೋಧ್ಯೆ ಚಿತ್ರ ಎಲ್ಲದೂ ಬರೀ ರಾಮ ಅನ್ನೋ ಎರಡು ಅಕ್ಷರದಿಂದನೇ ಇದೆ. ಇಲ್ಲೆಲ್ಲ ರಾಮ ರಾಮ ಅನ್ನೋ ಹೆಸರಿಂದನೇ ಇದೆ. ಕಣ್ಣಿನ ಉಬ್ಬು, ರಾಮನ ಕಣ್ಣಿನ ಉಬ್ಬಲ್ಲೂ ಕೂಡ ರಾಮ ಅಂತ ಬರ್ದಿದ್ದೀನಿ. ಕಿರೀಟದಲ್ಲೂ ಇದೆ, ಹಾಗೆ ಬಿಲ್ಲು, ಹಾಗೆ ಅಯೋಧ್ಯೆ. ಇದು ಅಯೋಧ್ಯೆಯಲ್ಲಿ ಎಲ್ಲ ಕಡೆನೂ ರಾಮಂದೇ ಹೆಸರಲ್ಲೇ ನಾನು ಅಯೋಧ್ಯೆನ ಬರ್ದಿರುವಂಥದ್ದು. ನಾನಿದು ಪೇಂಟಿಂಗ್ ಮಾಡೋಕ್ಕೆ 5 ಡೇಸ್ ತೊಗೊಂಡಿದ್ದೀನಿ. ಹಾಗೆ ಇದು ಎಲ್ಲ ಸ್ಕೆಚ್ ಪೆನ್ಸ್ ಥರ ಪಾಯಿಂಟ್ ಪೆನ್ ಬರುತ್ತೆ. ಸೊ ಪಾಯಿಂಟ್ ಪೆನ್ನಲ್ಲೇ ಬರ್ದಿರೋದು, ಕಲರ್ ಕಲರ್ ಪಾಯಿಂಟ್ ಪೆನ್. ಇವತ್ತು ಹೇಗೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಕೊಡುಗೆ ಇದೆ, ಅದೇ ರೀತಿ ನಾನು ಈ ರಾಮ ಬರೆದಿರುವಂಥ ಅಯೋಧ್ಯೆಯನ್ನ ಕೊರಟಗೆರೆ ದೇವಸ್ಥಾನದಲ್ಲಿ ಕೊಡಬೇಕು ಅಂತ.
ಅಟ್ಟದ ಮೇಲಿನ.
ನೆಲವಲ್ಲಾಡಿ ಸಕ್ಕರೆಗಳ ಸವಿದ, ಕೃಷ್ಣ ಕೃಷ್ಣೆಂದರೆ ನಾನೆಲ್ಲ.
ಸಿದ್ದರ ಬೆಟ್ಟದ ಮಠದಲ್ಲೂ ಮುಳುಗಿದ ರಾಮನಾಮ ಜಪ. ಕೊರಟಗೆರೆ ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿರುವ ಸಸ್ಯಕಾಶಿ ಎಂದೇ ಪ್ರಸಿದ್ಧವಾಗಿರುವ ಸಿದ್ದರ ಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿರವರ ಸಮ್ಮುಖದಲ್ಲಿ ಶ್ರೀ ವೀರಭದ್ರ ಸ್ವಾಮೀಜಿ ಹಾಗೂ ಮಠದ ವಿದ್ಯಾರ್ಥಿಗಳು ಮಠದ ಆವರಣದಲ್ಲಿ ರಾಮನನ್ನ ಪ್ರತಿಷ್ಠಾಪಿಸಿದ್ರು. ಮಠದಲ್ಲಿರುವ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯ ಮುಖೇನ ಶ್ರೀರಾಮನ ಪೂಜೆಯನ್ನ ನೆರವೇರಿಸಿದ್ದಾರೆ. news karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.